ಮಿತ್ರರಿಗೂ ನಮಸ್ಕಾರ. ಫಸ್ಟ್ ನಾನು ಸೈನ್ ಮಾಡಿದ ಮೂವಿನೇ ನೈನ್ಟೀನ್ ನೈಂಟೀಸ್. ನಂದು ಸರು ಯಾವುದೋ ಒಂದು ಸೋಷಿಯಲ್ ಮೀಡಿಯಾಲ್ಲಿ ನನ್ನ ವಿಡಿಯೋ ನೋಡಿ ಕರೆದು ನಂಗೆ ಆಪರ್ಚುನಿಟಿ ಕೊಟ್ಟಿದ್ದು. ಸೊ ಅದಕ್ಕೆ ನಾನು ನಂದು ಸರ್ಗೆ ಯಾವತ್ತೂ I will be thankful, because ಅವತ್ತು ಸರ್ ಕೊಟ್ಟಿದ್ದ ಆಪರ್ಚುನಿಟಿಯಿಂದ ಇವತ್ತು ನನಗೆ ಈ ಅವಕಾಶ ಸಿಕ್ಕು ಒಂದು ಮೂವಿ ಹೀರೋಯಿನ್ ಆಗಿದ್ದೀನಿ. ಆ, ತುಂಬಾ ಕಷ್ಟಪಟ್ಟು ಶೂಟ್ ಮಾಡಿದೀವಿ, ಹಗ್ಲು ರಾತ್ರಿ. ನಾವೆಲ್ಲ ಹೇಗೆ ಅಂದ್ರೆ we are like a family. So ಒಬ್ರು ಯಾವ್ದ್ರಲ್ಲೂ ಏನಕ್ಕೂ ಕಾಂಪ್ರಮೈಸ್ ಆಗದೆ ತುಂಬಾನೇ ಎಫರ್ಟ್ ಹಾಕಿದ್ದೀವಿ. ಸೊ ನಮ್ಮ ಎಫರ್ಟ್ಸ್ ಇವಾಗ ನಿಮ್ ಮುಂದೆ ಇದೆ. ನಾವು ಹಾಕಿದ ಎಫರ್ಟ್ಸ್ ಅಷ್ಟು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗ್ಬೇಕಂದ್ರೆ ನಿಮ್ ಸಪೋರ್ಟ್ ನಮಗ್ ತುಂಬಾನೇ ಇಂಪಾರ್ಟೆಂಟ್. ಸೊ ಪ್ಲೀಸ್ ಎಲ್ಲರೂ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ.
ಆಕ್ಷನ್ ಜಾಸ್ತಿ ಅಂತಂದ್ರು ನೀವೇನಾದ್ರು.
ಇಲ್ಲ, ಆಕ್ಷನ್ ಇದೆ ನಮ್ದು, ನಂದಿಲ್ಲ ಆಕ್ಚುಲಿ. ನಂದು ಫುಲ್ ಟ್ರೆಡಿಷನಲ್ ಕ್ಯಾರೆಕ್ಟರ್ ಅದ್ರಲ್ಲಿ. ಆ, ಚೆನ್ನಾಗಿದೆ ಕ್ಯಾರೆಕ್ಟರ್. ಹೇಗೆ ಅಂದ್ರೆ ಯಾರಾದ್ರೂ ಪಕ್ಕದಲ್ಲಿರೋರು ಸ್ವಲ್ಪ ಜೋರಾಗಿ ಮಾತಾಡಿದ್ರು ಅವಳು ಫುಲ್ ಹೆದರ್ತಿರ್ತಾಳೆ, ಆ ತರ ಇನ್ನೋಸೆಂಟ್ ಕ್ಯಾರೆಕ್ಟರ್ ಇದೆ.
ಅವ್ರದ್ದು ಆಕ್ಷನ್ ಬೇರೆ ಆಕ್ಷನ್.
ಹಾ ಸರ್, ನನ್ಗೆ ಇಷ್ಟ ಆಗೋ ಪ್ರಾಜೆಕ್ಟ್ ಸಿಕ್ಕರೆ ಖಂಡಿತ ಮಾಡ್ತೀನಿ. ಆಕ್ಚುಲಿ ಜಾನ್ ಸಿಕ್ಸ್ತ್ ನಂದು ಡಿಲಿವರಿ ಆಯ್ತು. ಲಾಸ್ಟ್ ನಾನು ಮೀಡಿಯಾದಲ್ಲಿ ಬಂದಾಗ ಹೇಳಿದ್ದೆ, ಲೈಕ್ ಟ್ವಿನ್ಸ್ ಬೇಬಿ, ಅವಾಗ ನಾನು ಕ್ಯಾರಿಂಗ್ ಇದ್ದೆ. ಸೊ ಎಲ್ಲರೂ ಕೇಳ್ತಾ ಇದ್ರಿ ಬಾಯ್ ಆ ಗರ್ಲ್ ಅಂತ. ಟ್ವಿನ್ ಗರ್ಲ್ ಬೇಬಿ ಆಗಿದೆ ನಂಗೆ ಜಾನ್ ಸಿಕ್ಸ್. ಸೊ ಅದಾಯ್ತು. ಆಮೇಲೆ ನಂದು ಸರ್ ನಂಗೆ ಸ್ಯಾಟರ್ಡೆ ಕಾಲ್ ಮಾಡಿದ್ರು, ಈ ತರ ಹಿಂಗೆ ಇದೆ ಅಂತ ಇವೆಂಟು. ನಾನ್ ನನ್ ಸೆಕೆಂಡ್ ಥಾಟ್ ಯೋಚನೆ ಮಾಡಿಲ್ಲ, ಓಕೆ ಫೈನ್, ಏನಾದ್ರೂ ಆಗ್ಲಿ ನಾನು ಹೋಗ್ಬೇಕು, because heroine ಆಗಿ ನನ್ನ ರೆಸ್ಪಾನ್ಸಿಬಿಲಿಟಿ ಏನಿದೆ ಮೂವಿಗೆ ಅದ್ ನಾನು ಕಂಪ್ಲೀಟ್ ಮಾಡ್ಲೇಬೇಕು. Because ನನ್ ನಾನು ಒಬ್ಳು ಬಂದಿಲ್ಲ ಅಂದ್ರೆ ಅದು ನಮ್ಮ ಮೂವಿಗೆ ಡ್ರಾಬ್ಯಾಕ್ ಆಗ್ಬಾರ್ದು. ಸೊ ಇಲ್ಲ ನಾನು ಹೋಗ್ತೀನಿ, ನನ್ನ ರೆಸ್ಪಾನ್ಸಿಬಿಲಿಟಿ ಏನಿದೆ have to complete ಅನ್ಕೊಂಡು ಇವತ್ತು ಬಂದೆ ನಾನು. ಸೊ ನಿಮ್ ಸಪೋರ್ಟ್ ನಮಗ್ ಬೇಕು, ದಯವಿಟ್ಟು ಸಪೋರ್ಟ್ ಮಾಡಿ. ಬ್ಯಾಂಗ್ಳೂರಲ್ಲೇ sir.
Sir first starting dragon ಮಾಡಿದ್ವಿ, ಬರ್ತಾ ಬರ್ತಾ ಅಲೆಕ್ಸಾ ಮಾಡಿದ್ವಿ, ಒಳ್ಳೊಳ್ಳೆ ಲೊಕೇಶನಲ್ಲಿ ಮಾಡಿದ್ವಿ ಸರ್.
ಚಾಲೆಂಜಿಂಗ್ ವಿಷಯ ಅಂತ ನಿಮಗೆ.
ನಮ್ಮ ನಂದುನೇ ನನಗೊಂದು ದೊಡ್ಡ ಚಾಲೆಂಜು. ಯಾಕೆಂದರೆ ನಾನು ಭಾಳ ಸಿನಿಮಾ ಮಾಡಿದ್ದೀನಿ ಸರ್, ಬಟ್ ಇವ್ರ ಜೊತೆಗೆ ಮಾಡಿದ್ದ ಎಕ್ಸ್ಪೀರಿಯನ್ಸ್ ಭಾಳ ಚೆನ್ನಾಗಿತ್ತು. ಯಾಕೆಂದರೆ ಇವರು ಪ್ರತಿಯೊಂದು ಸೀನು ಮ್ಯೂಸಿಕ್ ಎತ್ಕೊಂಡು ಶೂಟ್ ಮಾಡ್ಯಾರ ಸರ್. ಅಂದರೆ ನಮ್ದು ರೆಡಿ ಇರಲಿಲ್ಲ, ಇಟ್ಟು ಮ್ಯೂಸಿಕ್ ಯಾವುದಿದೋ ಅದನ್ನು ರೆಫರೆನ್ಸ್ ಇಟ್ಕೊಂಡು ಶೂಟ್ ಮಾಡಿದ್ದಾರೆ
ಎಲ್ಲಿ
ಸರ್. ಭದ್ರಾವತಿ ಮಾಡಿದ್ವಿ, ಆಮೇಲೆ ಗದಗ ಮಾಡಿದ್ವಿ
ಊರ ಹೆಸರು ಹೇಳಿದ್ರು ಅವರು, ನೇಚರ್ ತಗೊಂಡಿದ್ದೀರಲ್ಲ, ಅದು ನಿಮ್ಗೆ ಪಾಪ ಕ್ಯಾಮ್ರಾ ಇಷ್ಟ ಆಗಿದೆ ಅಂತ ಹೇಳಿದ್ರು.
ಸರ್. ನನಗಿಂತ ನಮ್ಮ ಡೈರೆಕ್ಟ್ರು ಸಖತ್ ಅದರಲ್ಲಿ ಇದ್ದಿದ್ದಾರೆ. ಯಾಕೆಂದ್ರೆ ಅವರು ನಾನು ಇಲ್ಲಿ ಮಾಡೋಣ ಚೆನ್ನಾಗಿದೆ ಅಂದರು, ಇಲ್ಲ ಅಲ್ಲ ಸರ್ ಇದಕ್ಕಿಂತ ಬೆಟ್ರಾಗಿ ನೋಡೋಣ ಅಂತ ಒಳ್ಳೊಳ್ಳೆ ಲೊಕೇಶನಲ್ಲಿ ಶೂಟ್ ಮಾಡಿ ಸರ್. ಇದೊಂದು ಚಾಲೆಂಜಿಂಗ್ ಆಗಿತ್ತು ಸರ್.
Thank you sir.
Thank you. ಇನ್ನು ನಮ್ಮ editor Krishna sir.
Fight master Ashok ಅಂತ. ಆ್ಯಕ್ಚುಲಿ ಇದು ಸೀಕ್ವೆನ್ಸು ಸಿಕ್ಕಾಪಟ್ಟೆ ಕಷ್ಟ, ಸಾಂಗ್ ಸೀಕ್ವೆನ್ಸು. ಆ್ಯಕ್ಚುಲಿ ನಾವು ರೋಪ್ ಹಾಕಿ ಐಟಮ್ಸ್ ಮಾಡಿ ರಿಸ್ಕ್ ತಗೊಂಡು ಕೆಲಸ ಮಾಡಿದ್ವಿ. ಆ್ಯಕ್ಚುಲಿ ಒಬ್ಬೊಬ್ರಿಗೂ ಹೆವಿ ರಿಸ್ಕ್ ಕೊಟ್ಟು ಕೆಲಸ ಮಾಡಿದ್ದೀನಿ. ಆ್ಯಕ್ಚುಲಿ ಹೀರೋ ಬಂದು ಮೇಲೆ ಈಶ್ವರ ಇದ್ದಾರೆ, ಈಶ್ವರ ದಾಟಿ ಕೆಳ ಬಂದು ಜಂಪ್ ಮಾಡಿ ಎದೆಗೊಡಿತಾರೆ. ಆ್ಯಕ್ಚುಲಿ ಹೆವಿ ರಿಸ್ಕ್ ಜಾಬ್ ಮಾಡಿದ್ದಾರೆ. ನನ್ಗೆ ಗೊತ್ತಿರೋ ಥರ ಈ ಥರ ಸ್ವಲ್ಪ ಹೆವಿ ರಿಸ್ಕ್ ಜಾಬ್ ಮಾಡ್ಬೇಕಂದ್ರೆ ಒಬ್ಬ ವ್ಯಕ್ತಿ ರಿಸ್ಕ್ ತಗೋಬೇಕು. ಯಾಕಂದ್ರೆ ಈಶ್ವರ ಇರೋದು ಎಷ್ಟೋ ಅಡಿ ಐತೆ, ಅಲ್ಲಿಂದ ಮೇಲೆ ಬಂದು ಕೆಳ ಬಂದು ಜಂಪ್ ಮಾಡಿ ಎದೆ ಹೊಡಿಬೇಕು. ಅದು ಹೆವಿ ರಿಸ್ಕ್ ಜಾಬ್. ಯಾಕಂದ್ರೆ ಕೆಲವು ಜನ ಮಾಡ್ಬೋದು, ಇಲ್ಲ ಅಂತಲ್ಲ. ಅದು ಇವ್ರು ಮಾತ್ರ ಅಷ್ಟು ಈಸಿಯಾಗಿ ಕೆಲಸ ಮಾಡಿದ್ರು ನಮ್ಮ ಹತ್ರ. ಕೆಲವು ತೆಲುಗು ಪಿಕ್ಚರು, ಕನ್ನಡ ಪಿಕ್ಚರು ಎಲ್ಲ ನೋಡಿರ್ತೀರ ಅಂತ ಇವರು ಅಷ್ಟು ಈಸಿಯಾಗಿ ನಮಗೆ ಒಬ್ಬ ಹೀರೋ, ಹೊಸ ಹೀರೋ ಬಂದು ಈ ಥರ ಸ್ಪೆಷಲ್ ವರ್ಕ್ ಮಾಡಿದ್ದಾರೆ ಅಂದ್ರೆ ನಮ್ಗೆ ಭಲೇ ಖುಷಿ ಆಯಿತು ಸರ್. ಆಮೇಲೆ ನಂದಕುಮಾರ್ ನಮ್ಗೆ ಈ ಥರ ಬೇಕು ಆ ಥರ ಬೇಕು ಅನ್ನೋರು, ನಾನು ರೆಡಿ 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 ಅಂತ ಇದೆ ಹೊತ್ತು ಯಾವ್ದು ಇಲ್ಲ ಅಂತ ಹೇಳ್ತಾ ಇಲ್ಲ. ಆಮೇಲೆ ಕ್ಯಾಮ್ರಾಮನ್ನು ನಮಗೆ ಹೆವಿ ಸಾಥ್ ಕೊಡೋರು. ಆಮೇಲೆ ನಮ್ಮ ವಿಲ್ಲನ್ ಅವ್ರು ಇದ್ದಾರೆ, ಅವರು ಅಷ್ಟೇ, ಮಾಸ್ಟರ್ ರೆಡಿ ಮಾಸ್ಟರ್, ಯಾಕೆ ಮಾಸ್ಟರ್ ಹಿಂಗೆ ಇದ್ದೀರಾ, ರೆಡಿ ನಾವು ಮಾಡೋಕೆ ರೆಡಿ, ಯಾವುದಕ್ಕೆ ಭಯ ಬೀಳಲ್ಲ, ನಮ್ಮ ಪಿಕ್ಚರ್ ಹಿಟ್ಟಾಗಬೇಕು, ಕನ್ನಡ ಜನ ನಮ್ಗೆ ನೋಡಬೇಕು, ಯಾವ ದೇಶ ಈ ದೇಶ ಎಲ್ಲ ನೋಡ್ತಾ ಇದ್ದಾರೆ, ನಮ್ಮ ಕನ್ನಡ ನಮ್ಮ ಪಿಕ್ಚರ್ ಯಾಕೆ ತೋರಿಸಲ್ಲ, ತೋರಿಸಿ ಧೈರ್ಯ ಕೊಡಿ ಅನ್ನೋರು. ಇಷ್ಟು ಚೆನ್ನಾಗಿ ಮಾಡೋರು hero, director with cameraman, producer with ಆರ್ಟಿಸ್ಟ್ಗೆಲ್ಲ ನನ್ನ ನಮಸ್ಕಾರ. ಒಂದು ಮಾತ್ರ ಒಂದು ಆ್ಯಕ್ಷನ್ ಫೈಟ್ ಮಾಡಿದ್ದೀವಿ, ಬೆಂಕಿ ಫೈಟು, ಅದು ಹೆವಿ ರಿಸ್ಕ್ ಆಗಿ ಮಾಡಿದ್ದೀವಿ. ಯಾಕೆ ಬೆಂಕಿ ಸ್ವಲ್ಪ ಟಚ್ ಆದ್ರೆ ಅಮ್ಮ ಅಪ್ಪ ಅಂತೀವಿ, ಅಯ್ಯೋ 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 ಅಂತೀವಿ. ಈ ಬೆಂಕಿ ಇಟ್ಕೊಂಡೇ ಫೈಟ್ ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರ್ಕೊಂಡು. ಏನ್ ಮೈಯೆಲ್ಲ ಆಡ್ತಾ ಇದ್ದಾರೆ, ಎಲ್ಲಿ ಎಲ್ಲಿದೆ ನೋಡಿದ್ರೆ ಅಲ್ಲ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಲಾರಿ ಈ ಲಾರಿ ಈ ಕಡೆ ಎಲ್ಲ ಬೆಂಕಿಗಳು ಬರ್ತೈತೆ, ಎಲ್ಲಿ ನೋಡಿದ್ರೆ ಬೆಂಕಿಗಳೇ. ಆತ ಹೆವಿ ರಿಸ್ಕ್ ಜಾಬ್ ತಗೊಂಡು ಕೆಲಸ ಮಾಡಿದ್ದಾರೆ. Thanks sir.
Choreograph ಮಾಡಿರೋದು ನಾನೇ. ಆ್ಯಂಡ್ ನಿಮ್ಮ ಎಲ್ಲರ ಸಪೋರ್ಟ್ ಬೇಕು, ಪ್ರೀತಿ ಬೇಕು. Thank you so much. And ಅದ್ಭುತವಾಗಿದೆ. ಸಿಕ್ಸ್ ಸಾಂಗ್ಸು ನನಗೆ ಚಾಲೆಂಜಿಂಗ್ ಆಗಿದೆ. ನಾನು ಮಹಾರಾಜ್ ಸರ್ಗೆ thanks ಹೇಳಬೇಕು, ತುಂಬ ಚಾಲೆಂಜ್ ಕೊಟ್ಟಿದ್ದಾರೆ. ಆ್ಯಂಡ್ ಕೆಲಸ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಚಾಲೆಂಜ್ ಇರ್ತಾಯಿಲ್ಲ ಅಂದರೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರ್ತಿರಲ್ಲ. ಆ್ಯಂಡ್ ಫೈಟ್ ನಡೀತಾನೆ ಇತ್ತು. ಅವರು ಸ್ಟುಡಿಯೋಲ್ಲಿ ಫೈಟ್ ಮಾಡ್ತಾ ಇದ್ರು, ನಾನು ಸ್ಪಾಟಲ್ಲಿ ಫೈಟ್ ಮಾಡ್ತಿದ್ದೆ. ಅವರು ಯಾವ ರೀತಿಯಾಗಿ ಮ್ಯೂಸಿಕ್ಕನ್ನು ಓಪನ್ ಒಂದೊಂದೇ ಒಂದೊಂದೇ ಲೇಯರ್ ಓಪನ್ ಮಾಡ್ತಾನೆ ಇದ್ರು. ನಾನು ಆ ಥರನೇ ಡಿಸೈನ್ ಮಾಡಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಎಲ್ಲ ಸಾಂಗ್ಸು ಬ್ಯೂಟಿಫುಲ್ ಆಗಿ ಬಂದಿದೆ. ಆ್ಯಂಡ್ ನಂದ ನಂದ ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್, ಅಕ್ಕಪಕ್ಕ ಊರು ನಮ್ಮಿಬ್ಬರದು. ಆ್ಯಂಡ್ ಫಸ್ಟಿಂದನೂ ಅವಂದು ಮತ್ತು ನಂದು ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಸ್ಕ್ರಿಪ್ಟಲ್ಲೂ ಕೂತಿದ್ದೆ ನಾನು. ಎಲ್ಲ ಸಾಂಗ್ಸು ಸಿಚುವೇಶನ್ ಸಾಂಗ್ಸ್ ಇದೆ, ಯಾವುದು ಡ್ರೀಮ್ ಸಾಂಗಲ್ಲಿ ಹೋಗಲ್ಲ. ಆ್ಯಂಡ್ ಪ್ರಕೃತಿಯನ್ನ ಹೇಳ್ದಂಗೆ, ನಂದ ಹೇಳ್ದಂಗೆ, ಪ್ರಕೃತಿಯನ್ನ ಹಿಡ್ಕೊಂಡೆ ನಾವು ಎಲ್ಲ ಸಾಂಗ್ಸನ್ನ ಕಂಪೋಸ್ ಮಾಡಿದ್ದೀನಿ. ಒಂದು ಫೀಲ್, ಒಂದು ಯಾವ್ಯಾವ song, love song, melody song ಇರಲಿ, ಒಂದು ಆಕ್ಷನ್ ಸಾಂಗ್ ಇರಲಿ. ಆಕ್ಷನ್ ಸಾಂಗಲ್ಲಿ ಇವಾಗ ನೋಡಿದ್ರಲ್ಲ, ಆ ಸಾಂಗಲ್ಲಿ thanks ಹೇಳ್ಬೇಕಂದ್ರೆ ಅಶೋಕ್ ಸರ್ ತುಂಬಾನೇ ಆಕ್ಷನ್ ಸೀಕ್ವೆನ್ಸನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದು ಇದು ಆ್ಯಕ್ಚುಲಿ ಒಂದು ಟೆನ್ ಪರ್ಸೆಂಟ್ ಇರ್ಬೋದು ನೋಡಿರೋದು ನೀವು, ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನ್ ಇದೆ ಅದರಲ್ಲಿ. ಆ್ಯಂಡ್ ನಮ್ಮ ಜಾನಪದ ಕಲಾವಿದರು ತುಂಬ ಇದ್ದಾರೆ ಅದರಲ್ಲಿ. ಡೊಳ್ಳು ಕುಣಿತ ಆ್ಯಂಡ್ ಅಘೋರಿ ವೇಷಗಳು ಹಾಕೊಂಡು ಎಲ್ಲ ನೃತ್ಯಗಳು ಮಾಡಿದ್ದಾವೆ. ಕಾ ನವಶಕ್ತಿಗಳನ್ನು ಕರೆಸಿದ್ದೀವಿ ಅದರಲ್ಲಿ. ಸೊ ತುಂಬ ಸಕ್ಕದಾಗಿ ಎಕ್ಸ್ಪೀರಿಯನ್ಸ್ ಇತ್ತು ಆ ಸಾ ಆ ಸಾಂಗಲ್ಲಿ. ಆ್ಯಕ್ಷನ್ ಸೀಕ್ವೆನ್ಸ್ ಅಲ್ವಾ, ಸೊ ಎಲ್ಲರೂ ಸೇರಿ ಮಾಡಿದ್ವಿ. ಮ್ಯೂಸಿಕ್ ಡೈರೆಕ್ಟರಿಂದ ಸ್ಟಾರ್ಟ್ ಆಯಿತು ಮ್ಯೂಸಿಕ್ ಟಮಟೆ, ಅಲ್ಲಿಂದ ಅಶೋಕ್ ಸರ್ವರೆಗೂ ತುಂಬಾನೇ ಅದ್ಭುತವಾಗಿ ಆ ಸಾಂಗ್ ಮೂಡಿ ಬಂದಿದೆ. ಆ್ಯಂಡ್ ನೆಕ್ಸ್ಟ್ ಒಂದೊಂದು ಸಾಂಗ್ ಒಂದೊಂದು ಸ್ಟೈಲಲ್ಲಿ ಇದೆ. ಒಂದು ಮೆಲೋಡಿ ಸಾಂಗ್ ಇದೆ, ಆ್ಯಂಡ್ ಒಂದು ನಮ್ಮ ಮ್ಯಾಮ್ ತುಂಬಾನೇ ಒಳ್ಳೆ ಮಳೆ ಹನಿ ಸಾಂಗ್ ಅಂತ ನೆಕ್ಸ್ಟ್ ಬರುತ್ತೆ. Then ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಮ್ಯಾಮ್. Then Arun sir ಇರ್ಬೋದು ಆ್ಯಂಡ್ ರಾಣಿ ಮ್ಯಾಮ್ ಇರ್ಬೋದು, ನಾವು ಏನು ಹೇಳ್ತೀವಿ ಅದಕ್ಕೆ ಇನ್ನೂ ಒಂದು ಟೆನ್ ಪರ್ಸೆಂಟ್ ಎಕ್ಸ್ಟ್ರಾನೇ ಕೊಡ್ತಿದ್ರು. ಎಕ್ಸ್ಪ್ರೆಷನ್ಸಿಂದ ಹಿಡಿದು ಒಂದು ಹಾರ್ಡ್ ವರ್ಕು. ಅರುಣ್ ಸರ್ಗಂತೂ ಫಸ್ಟ್ ಸಾಂಗ್ ನಾನು ಫಸ್ಟ್ ಶೆಡ್ಯೂಲಲ್ಲಿ ಫಸ್ಟ್ ಸಾಂಗ್ ಮಾಡಿದಾಗ ಒಂದು ಪ್ಯಾಥೋ ಸಾಂಗು, ಅರುಣ್ ಸರ್ ಫಸ್ಟ್ ಶಾರ್ಟಲ್ಲೇ ನಾನು ಮನ್ಸು ಗೆದ್ಬಿಟ್ರು ಅರುಣ್ ಸರ್. ಆ್ಯಕ್ಚುಲಿ ಅದು ಅಲ್ಲಿ ಮಾರ್ಕೆಟಲ್ಲಿ ಮಾಡಿದ್ದ ಸಾಂಗು. Then ಆ ಮಾರ್ಕೆಟಲ್ಲಿ ಸರ್ ಇಲ್ಲಿ ಮಲ್ಕೋಬೇಕು ನೀವು ಅಂದೆ, ಅವ್ರು ಹಂಗೆ ಮಲ್ಕೊಂಬಿಟ್ರು. ಸರ್ ನಾನು ಹೆಂಗೆ ಹೇಳಬೇಕು ಸರ್ಗೆ, ಹೆಂಗೆ ಮಲ್ ಮಲ್ಸೋದು, ಇಲ್ಲಿ ಅಷ್ಟೊಂದು ಗಲೀಜಿದೆ, ಹೆಂಗೆ ಮಲ್ಸೋದು, ಇದೆಲ್ಲ ನಾವು ಆರ್ಟಿಫಿಷಿಯಲ್ ಮಾಡಿಲ್ಲ ಅಲ್ಲಿ, ಹಂಗೆ ಮಲ್ಕೊಂಬಿಟ್ರು. ಸೊ ಅಲ್ಲಿ ನನಗೆ ಫೈರ್ ಅನಿಸ್ತು, ಎಸ್ ನಾನು ಗೆದ್ದೆ, ಈಗ ನಾನು ನಾನು ಅನ್ಕೊಂಡಿದ್ದು ಮಾಡಿಸ್ಬೋದು ನಮ್ಮ ಆರ್ಟಿಸ್ಟ್ಗೆ ಅಂತ ತುಂಬಾನೇ ಸಪೋರ್ಟ್ ಮಾಡಿದ್ರು ನನಗೆ ಸರ್.
ವ್ಯಾಲ್ಯೂ ಚೆನ್ನಾಗಿ ಬರುತ್ತೆ ಅವ್ರಿಗೆ. ಮಾರ್ಕೆಟ್ ವ್ಯಾಲ್ಯೂ ಚೆನ್ನಾಗಿ ಬರುತ್ತೆ.
ಯಾ ಸರ್, ಚೆನ್ನಾಗಿ ಬರುತ್ತೆ ಸರ್. ಆ್ಯಂಡ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಮಳೆ ಮಳೆಯಲ್ಲಿ ತುಂಬ ಸಾಂಗ್ಸ್ ಇದೆ. ಪ್ರಕೃತಿ ಅಂದಾಗ ಗಾಳಿ, ಮಳೆ, ಬೆಂಕಿ ಎಲ್ಲ ಎಲಿಮೆಂಟ್ಸ್ ಇದೆ ಇದರಲ್ಲಿ. ಒಂದೊಂದು ಸಾಂಗಲ್ಲಿ ಒಂದೊಂದು ಎಲಿಮೆಂಟ್ಸ್ ಇರುತ್ತೆ. ಸೊ ಮಳೆಯಲ್ಲಿ ತುಂಬ ನೆಂದಿದ್ದಾರೆ sir, twenty four into seven hour ನೆನ್ ನೆಂದಿದ್ದಾರೆ sir Arun sir. Hands up sir. ನಿಜವಾಗ್ಲೂ ನಾವು ಒಂದು ಒಂದು ಅರ್ಧ ಗಂಟೆ ನೆಂದ್ರೆ ನಮಗೆ ಸುಸ್ತಾಗ್ಬಿಡುತ್ತೆ. ಅದರಲ್ಲಿ ರಿಯಲಿ ರಿಯಲಿ ಗ್ರೇಟ್ ಸರ್. ನಾವು ಈ ಈ ಥರ ಹೇಳ್ಕೊಂಡ್ರೆ ಅದು thanks ಹೇಳಕ್ ಇಷ್ಟಪಡಲ್ಲ. ಆ್ಯಂಡ್ ನನ್ನ ಫ್ರೆಂಡು ಅರುಣ್ ಸರ್ thanks ಹೇಳಿದ್ರೆ ಚಿಕ್ಕ ಚಿಕ್ಕ ಒಂದು ಇದಾಗ್ಬಿಡುತ್ತೆ ಸರ್. ಮಾಗಡಿಯಲ್ಲಿ ಒಂದು ಸಾಂಗ್ ಆಗಿದೆ, ಮೇಲ್ಕೋಟೆಯಲ್ಲಿ ಈಗ ನೋಡಿದ್ರಲ್ಲ ಆ ಸಾಂಗು. Then ಗದಕಲ್ಲಾಗಿದೆ ಸರ್, ಗದಕಲ್ಲಾಗಿದೆ, ಮತ್ತೆ ಶ್ರೀರಂಗಪಟ್ಟಣದಲ್ಲಾಗಿದೆ ಸರ್. ಸರ್ ಮಳೆ ಸಾಂಗು ನಮ್ಮ ಇದರಲ್ಲಿ ಗದಕಲ್ಲಾಗಿದೆ ಸರ್, ಗದಕಲ್ಲಿ ಮಳೆ ಸಾಂಗ್ ಆಗಿದೆ.